ನಮಸ್ಕಾರ, all in ಕನ್ ಆಲ್ ಇನ್ ಒನ್ Kannada ಚಾನಲ್ಗೆ ತಮಗೆ ಸ್ವಾಗತ. ಪ್ರತಿ ಸಾರಿಯಂತೆ ಇದು ನಮ್ಮ ಯೂಟ್ಯೂಬ್ನ ಅಫಿಷಿಯಲ್ ಪೇಜ್. ನಮ್ಮ ವಿಡಿಯೋಗಳನ್ನು ಮೊದಲು ನೋಡೋದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಈ ಮುಂಚೆ ಒಂದು ವಿಡಿಯೋನ ಹಾಕಿದ್ದೆ, ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡೋದು ಹೇಗೆ ಅಂತ. ಅದರಲ್ಲಿ ತುಂಬ ಗೊಂದಲಗಳಿವೆ, ಆಮೇಲೆ ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತ ಸಾಕಷ್ಟು ಜನ ನನಗೆ ಕಾಮೆಂಟ್ ಮಾಡಿದರು. ಹಾಗಾಗಿ ಅವರ ಒಂದು ಒತ್ತಾಯದ ಮೇರೆಗೆ ನಾನು ಇವತ್ತು ಒಂದು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆನ್ಲೈನ್ ಮುಖಾಂತರ ಆಧಾರ್ ಕಾರ್ಡ್ನ ಹೇಗೆ ಅಪ್ಡೇಟ್ ಮಾಡೋದು ಅನ್ನೋದನ್ನು ತುಂಬ ಸಿಂಪಲ್ ಆದ ಸ್ಟೆಪ್. ನೀವು ಒಂದು ಗುರ್ತಿಟ್ಕೊಳ್ಳಿ, ಆನ್ಲೈನ್ ಮುಖಾಂತರ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬೇಕು ಅಂದರೆ ನಿಮ್ಮ ಇದು ನೋಡಿ, ಆಧಾರ್ ಕಾರ್ಡ್ನ official website U I D A I dot G O V dot in. ಈ ಒಂದು ವೆಬ್ಸೈಟ್ ಮುಖಾಂತರ ನೀವು ಅಪ್ಡೇಟ್ ಮಾಡಬೇಕು ಅಂದರೆ ನಿಮ್ಮ ಒಂದು ಮಾಡಬೇಕಾಗಿರ್ತಕ್ಕಂಥ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಅಟ್ಯಾಚ್ ಆಗಿರಬೇಕು. ಮೊಬೈಲ್ ನಂಬರ್ ಅಟ್ಯಾಚ್ ಆಗಿಲ್ಲ ಅಂದರೆ ಅಪ್ಡೇಟ್ ಮಾಡೋಕ್ಕೆ ಬರಲ್ಲ ಆನ್ಲೈನ್ ಮುಖಾಂತರ. ನೋಡಿ, ಈ ಒಂದು ಅಪ್ಡೇಟ್ ಬೈ ಪೋಸ್ಟ್ ಅಂತಿದೆಯಲ್ಲ, ಇಲ್ಲಿದ್ದ ತಾವು ಬೇಕಾದರೆ ಅಪ್ಡೇಟ್ ಮಾಡ್ಬೋದು. ವಿತೌಟ್ ಮೊಬೈಲ್ ನಂಬರ್ ಇದ್ದ ಅಂದರೆ ಒಂದು ಫಾರಮ್ ಬರುತ್ತೆ, ಇದನ್ನು ಓಕೆ ಮಾಡಿದರೆ ಈ ಫಾರಮ್ನ ಡೌನ್ಲೋಡ್ ಮಾಡಿ ಅದನ್ನು ತುಂಬಿ ಕಳಿಸೋದ್ರ ಮುಖಾಂತರ ಅಪ್ಡೇಟ್ ಮಾಡ್ಬೋದು. ಇಲ್ಲಾಂದರೆ ಮತ್ತೆ ನೀವು ಆಧಾರ್ ಸೆಂಟರ್ಗೆ ಹೋಗಿ ಡೌನ್ಲೋಡ್ ಮಾಡ್ಬೋದು, ಅಪ್ಡೇಟ್ ಮಾಡ್ಬೋದು. ನಾವೆಲ್ಲ ಮೊಬೈಲ್ ನಂಬರ್ ಅಟ್ಯಾಚ್ ಇದ್ದರೆ ನೀವು ಡೈರೆಕ್ಟಾಗಿ ಮನೆಯಲ್ಲೇ ಕೂತ್ಕೊಂಡು ನಿಮ್ಮ ಕಂಪ್ಯೂಟರ್ ಅಥವಾ ನಿಮ್ಮ ಸ್ಮಾರ್ಟ್ಫೋನ್ ಮುಖಾಂತರ ಇದನ್ನು ಮಾಡ್ಬೋದು. ಅದು ಹೇಗೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಅಪ್ಡೇಟ್ ಆಧಾರ್ ಡೀಟೇಲ್ಸ್ ಅಂತಿದೆ, ಇದನ್ನು ಆನ್ಲೈನ್ ಅಂತಿರೋದನ್ನು ಓಕೆ ಮಾಡಿ. ಫಸ್ಟು ಓಕೆ ಮಾಡಿದ ತಕ್ಷಣ ನೋಡಿ ಈ ಥರ ಒಂದು ಫಾರಮ್ ಬರುತ್ತೆ. ಫಾರಮ್ ಬಂದರೆ ನೋಡಿ ಕೆಳಗಡೆ submit your update concern request please click here ಅಂತಿದೆ, ಅದನ್ನು ಓಕೆ ಮಾಡಿ. ಅದನ್ನು ಓಕೆ ಮಾಡಿ ಆದಮೇಲೆ ನಿಮ್ಮ ಒಂದು ಅಪ್ಡೇಟ್ ಮಾಡಬೇಕಾಗಿರ್ತಕ್ಕಂಥ ಮೊಬೈಲ್ ಆಧಾರ್ ನಂಬರ್ನ ಎಂಟ್ರ್ ಮಾಡಿ. ಇಲ್ಲಿ ಆಧಾರ್ ನಂಬರ್ನ ಎಂಟ್ರಿ ಮಾಡಿ ಆದಮೇಲೆ ಇಲ್ಲಿ ಒಂದು ಕ್ಯಾಪ್ಚರ್ ಕೋಡ್ನ ಎಂಟ್ರ್ ಮಾಡೋಣ. ಎಂಟ್ರ್ ಮಾಡಿ ಆದಮೇಲೆ ನೋಡಿ ಈ ಥರ ಬರುತ್ತೆ. ನಿಮ್ಮ ಒಂದು ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಒ ಟಿ ಪಿನ ಕಳಿಸುತ್ತಾರೆ. ಆ ರಿಜಿಸ್ಟರ್ಡ್ ಮೊಬೈಲ್ನಲ್ಲಿ ಬಂದಿರತಕ್ಕಂಥ ಒ ಟಿ ಪಿನ ತಾವು ಇಲ್ಲಿ ಎಂಟ್ರ್ ಮಾಡಬೇಕು.
ಕೆಲವೊಂದು ಸಾರಿ ಆಧಾರ್ ಕಾರ್ಡ್ನ ವೆಬ್ಸೈಟ್ ತುಂಬ ಬ್ಯುಸಿ ಇರುತ್ತೆ, ಹತ್ತು ನಿಮಿಷದವರೆಗೂ ತಗೊಳುತ್ತೆ ಒ ಟಿ ಪಿ ಬರೋಕ್ಕೆ. ಆದರೆ ನಮಗೆ ಈಗಾಗಲೇ ಬಂದಾಗಿದೆ ಒ ಟಿ ಪಿ. ನೋಡಿ, ನಾವು ಒ ಟಿ ಪಿನ ಎಂಟ್ರ್ ಮಾಡ್ತಾಯಿದ್ದೀವಿ. ಒ ಟಿ ಪಿನ ಎಂಟ್ರ್ ಮಾಡಿ ಆದಮೇಲೆ ಲಾಗಿನ್ ಅಂದರೆ ಡೈರೆಕ್ಟಾಗಿ ನಿಮಗೆ ಆಪ್ಷನ್ಸ್ ತೋರಿಸುತ್ತೆ. ಮೊದಲನೇದು ಏನಪ್ಪ ಅಂದರೆ, ನಿಮ್ಮ ನೇಮ್ನಲ್ಲಿ ಏನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ದರೆ ಅಥವಾ ಬೇರೆ ಏನಾದರೂ ತೊಂದರೆಗಳಿದ್ದರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಜೆಂಡರ್ ಅಂದರೆ ಹೆಣ್ಣು ಗಂಡು ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಆಗಿರ್ತವೆ ಕೆಲವೊಂದು ಟೈಮ್ನಲ್ಲಿ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಡೇಟ್ ಆಫ್ ಬರ್ತ್ ಇದ್ದರೆ date of birth sel select ಮಾಡ್ಕೊಳ್ಳಿ. ಮೊಬೈಲ್ ನಂಬರ್ ಚೇಂಜ್ ಇದ್ದರೆ ಮೊಬೈಲ್ ನಂಬರ್, ಅಡ್ರೆಸ್ ಚೇಂಜ್ ಮಾಡೋದಿದ್ದರೆ ಅಡ್ರೆಸ್, ಯಾವ್ದು ಬೇಕೋ ಆ ಕಾಲಮ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಇವತ್ತು ಅಡ್ರೆಸ್ ಆ್ಯಂಡ್ ಇಮೇಲ್ I ಡಿನ ಸೆಲೆಕ್ಟ್ ಮಾಡ್ತಾಯಿದ್ದೀವಿ. ನೋಡಿ, ಮಾಡಿ ಓಕೆ ಮಾಡಬೇಕು. ಓಕೆ ಮಾಡಿ ಆದಮೇಲೆ ನೋಡಿ, ನಮ್ಮ ಒಂದು ಲೋಕಲ್ ಲ್ಯಾಂಗ್ವೇಜ್ ಕನ್ನಡ ಆಗಿರುತ್ತೆ, ಕನ್ನಡದಲ್ಲೇ ಬರುತ್ತೆ. ನೋಡಿ, ಫಸ್ಟ್ ಕೇರ್ ಆಫ್ ಅಂತಿದೆ, ಸನ್ ಆಫ್ ಮಾಡಬೇಕು, ತಂದೆ ಹೆಸರು ಸನ್ ಆಫ್ ಅಂತ ಮಾಡಿ ಇಲ್ಲಿ ನನ್ನ ಒಂದು ಹೆಸರನ್ನ ಹಾಕ್ತಾಯಿದ್ದೀನಿ. ಇದು ನನ್ನ ಕುಮಾರ್ ಅವ್ರದ್ದು ಮಗನದು. ನೋಡಿ, ನಮ್ಮ ಒಂದು ಅಡ್ರೆಸ್ ಹಾಕ್ತಾಯಿದ್ದೀವಿ. ನೋಡಿ, ನಾವಿಲ್ಲಿ ಏನು ಎಂಟ್ರ್ ಮಾಡ್ತೀವೋ ಅದು ಇಲ್ಲಿ ಕನ್ನಡದಲ್ಲೇ ಬರುತ್ತೆ. ಅದು ಕನ್ನಡದಲ್ಲೇ ಕೂಡ ನೀವು ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಕನ್ನಡದಲ್ಲಿ ಕೂಡ ಕರೆಕ್ಟಾಗಿ ಇದೆಯೋ ಇಲ್ಲೋ ಚೆಕ್ ಮಾಡ್ಕೊಳ್ಳಿ ಒನ್ ಟೈಮು. ನೋಡಿ, ಹದಿನೈದನೇ ವಾರ್ಡ್, ಸರಿ, ಓಕೆ, ಕರೆಕ್ಟ್ ಇದೆ. ಲ್ಯಾಂಡ್ಮಾರ್ಕ್ ಬಂದ್ಬಿಟ್ಟು ನಿಮ್ಮ ಹತ್ತಿರ ಮಸೀದಿ, ಗುಡಿ, ಚರ್ಚ್ ಏನಿದ್ರೂ ಕೂಡ ನೀವು ಇಲ್ಲಿ ಅದನ್ನು ಎಂಟ್ರ್ ಮಾಡಿ. ನಾವು ಇಲ್ಲಿ ಒಂದು ಚರ್ಚ್ ಇದೆ, ಚರ್ಚ್ ಹಾಕ್ತಾ ಇದ್ದೀವಿ. ಚರ್ಚ್ ಬೇಡ. ನೋಡಿ, ನಮ್ಮ ಒಂದು ವಿಲೇಜ್ನ ಹೆಸರನ್ನ ಹಾಕ್ತಾ ಇದ್ದೀವಿ. ನೋಡಿ, ನಮ್ಮ ಒಂದು ವಿಲೇಜ್ನ ಹೆಸರು ಹಾಕಿದ್ದೀವಿ. ಆಮೇಲೆ ನಮ್ಮ ಒಂದು ಪಿನ್ ಕೋಡ್ನ ಹಾಕಿದ್ದೀವಿ. ನೋಡಿ, ಈ ಪಿನ್ ಕೋಡ್ ಅಂಡರ್ನಲ್ಲಿ ಎಷ್ಟು ಊರುಗಳಿದ್ದಾವೆ, ವಿಲೇಜಸ್ ತುಂಬ ಇರ್ತವೆ ಒಂದೇ ಪಿನ್ ಕೋಡ್ಗೆ. ನೋಡಿ, ಈ ಒಂದು ಪಿನ್ ಕೋಡ್ಗೆ ಇಷ್ಟು ಊರುಗಳಿದ್ದಾವೆ. ಅದರಲ್ಲಿ ನಮ್ಮ ಒಂದು ಪುರಸಭೆಯನ್ನು ನಾವು ಸೆಲೆಕ್ಟ್ ಮಾಡಿದ್ದೀವಿ. ಆಮೇಲೆ ನಿಮ್ಮ ಒಂದು ಪೋಸ್ಟ್ ಆಫೀಸ್, ಪಿ ಒ ಅಂದರೆ ಪೋಸ್ಟ್ ಆಫೀಸ್, ಇದೆಲ್ಲ ನೋಡಿ ಕನ್ನಡದಲ್ಲಿ ಕರೆಕ್ಟಾಗಿದೆಯಲ್ಲ ಅಂತ ಚೆಕ್ ಮಾಡಿ. ಇಲ್ಲಿ ಒಂದು ಇಮೇಲ್ ಅಡ್ರೆಸ್ ಕೂಡ ಅಪ್ಡೇಟ್ ಹಾಕಿದ್ವಲ್ಲ ನಾವು, ಹಾಗಾಗಿ ಇಮೇಲ್ ಅಡ್ರೆಸ್ದು ಕೂಡ ಇಲ್ಲಿ ಬಂದಿದೆ. ನಾವು ಇಮೇಲ್ ಅಡ್ರೆಸ್ನ ಎಂಟ್ರ್ ಮಾಡ್ತಾಯಿದ್ದೀವಿ.
ಇಮೇಲ್ ಅಡ್ರೆಸ್ನ ಎಂಟ್ರ್ ಮಾಡಿದ್ವಿ. ನೋಡಿ, ಸಬ್ಮಿಟ್ ಅಪ್ಡೇಟ್ ರಿಕ್ವೆಸ್ಟ್ ಅಂತಿದೆ. ಇದನ್ನು ಓಕೆ ಮಾಡಿದರೆ ಈ ಥರ ಒಂದು ಮತ್ತೆ ಕನ್ನಡದಲ್ಲಿ, ಹಿಂದಿ, ಇಂಗ್ಲೀಷ್ನಲ್ಲಿ ತೋರಿಸುತ್ತೆ ನಮಗೆ. ನೋಡಿ, ಕರೆಕ್ಟಾಗಿದೆಯಾ ಇಲ್ಲ ಅಂತ. ನೀವು ಆವಾಗ ಇದನ್ನು ನೋಡ್ಕೊಳ್ಳಿ. ಎಲ್ಲ ಕರೆಕ್ಟಾಗಿತ್ತು ಅಂದರೆ ಇಲ್ಲೊಂದು I confirm that ಅಂತೇಳಿ ಒಂದು ಡೈಲಾಗ್ ಬಾಕ್ಸ್ ಇದೆ, ಅದನ್ನು ಓಕೆ ಮಾಡಿ ಪ್ರೊಸೀಡ್. ಅಥವಾ ನೋಡಿ, ಮತ್ತೆ ಒ ಟಿ ಪಿ ಬರುತ್ತೆ ಇಮೇಲ್ ಅಡ್ರೆಸ್ಸಿಗೆ. ನೋಡಿ, ಇಮೇಲ್ ಅಡ್ರೆಸ್ ಅಪ್ಡೇಟ್ ಮಾಡೋರು ಇಮೇಲ್ ಅಡ್ರೆಸ್ಗೆ ಮತ್ತೆ ಒಂದು ಒ ಟಿ ಪಿ ಬರುತ್ತೆ. ನೋಡಿ, ನಾವು ಅಲ್ಲಿ ಅದನ್ನು ಕೂಡ ಈಗ ಎಂಟ್ರ್ ಮಾಡ್ತಾ ಇದ್ದೀವಿ. ನೋಡಿ, ಇವಾಗ ನಿಮ್ಮ ಒಂದು ಅಡ್ರೆಸ್ ಏನು ಚೇಂಜ್ ಮಾಡಿದ್ದೀರಿ ಅದಕ್ಕೋಸ್ಕರ ಒಂದು ಫಾರಮ್ನ ನೀವು ಒಂದು ದಾಖಲೆನ ಅದಕ್ಕೆ ಅಟ್ಯಾಚ್ ಮಾಡಬೇಕಾಗುತ್ತೆ. ನಾವು ರೇಷನ್ ಕಾರ್ಡನ್ನ ಅಟ್ಯಾಚ್ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ತಮ್ಮ ಹತ್ರ ರೇಷನ್ ಕಾರ್ಡ್ ಇಲ್ಲ ಅಂತಂದರೆ, ಬಿ ಪಿ ಎಲ್ ಕಾರ್ಡ್ ಅಥವಾ ಎ ಪಿ ಎಲ್ ಕಾರ್ಡ್ ಇಲ್ಲಪ್ಪ ಅಂತಂದರೆ ಅದಕ್ಕೂ ಕೂಡ ಒಂದು ದಾರಿ ಇದೆ. ನೋಡಿ, ಈ ಥರ ಒಂದು ಗೆಜೆಟೆಡ್ ಆಫೀಸರ್ ಫಾರ್ಮ್ ಅಂತ ಇರುತ್ತೆ. ನೋಡಿ, ಇದನ್ನ ಒಂದು ಡೆಮೋಗಾಗಿ ತೋರಿಸ್ತಾ ಇದ್ದೀನಿ. ಗೆಜೆಟೆಡ್ ಆಫೀಸರ್ ಫಾರ್ಮ್ ಇರುತ್ತೆ. ಇಂಥ ಈ ಥರ ಒಂದು ಫಾರ್ಮ್ನ ನೀವು ತುಂಬಿಕೊಂಡು ನಿಮ್ಮ ಹತ್ತಿರದ ಹೈಸ್ಕೂಲ್ ಟೀಚರ್ ಅಥವಾ ಸರ್ಕಾರಿ ವೈದ್ಯರು ಇಲ್ಲ ಯಾರಾದರೂ ಗೆಜೆಟೆಡ್ ಆಫೀಸರ್ ಸೈನ್ ಮಾಡಿ ನೀವು ಅದನ್ನು ಇಲ್ಲಿ ಅಟ್ಯಾಚ್ ಮಾಡಿದರೆ, ನೋಡಿ, ಅದಕ್ಕೋಸ್ಕರ ಒಂದು ಫಾರಮ್ ಖಾಲಿ ಇದೆ ಇಲ್ಲಿ. ನೋಡಿ, certified address having issued by M P M L R gazetted officer ಅಂತಿದೆ. ಇದನ್ನು ನೀವು ಸೆಲೆಕ್ಟ್ ಮಾಡಿ ಆ ಒಂದು ಫಾರಮ್ನ ಇಲ್ಲಿ ಸೆಲೆಕ್ಟ್ ಮಾಡಿದೆ, ಅಪ್ಡೇಟ್ ಅಪ್ಡೇಟ್ ಮಾಡಿದರೆ, ಅಪ್ಲೋಡ್ ಮಾಡಿದರೆ ಅದು ತಗೊಳುತ್ತೆ. ಅದಾದಮೇಲೆ ಸಬ್ಮಿಟ್ಟು. ನೋಡಿ, you have upload scan ಕಾಪಿನೇ ಹಾಕಿದ್ದೀರಾ ಅಂತ ಕೇಳ್ತಾ ಇದೆ. ಎಸ್ ಅಂತ ಹಾಕಿ. ಆಮೇಲೆ ಒಂದು ಇಲ್ಲಿ ಏಜೆನ್ಸಿ ಇದೆ, ಪ್ರೈವೇಟ್ ಏಜೆನ್ಸಿ. ಆ ಪ್ರೈವೇಟ್ ಏಜೆನ್ಸಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಎರಡಿದ್ದು ಮೊದಲು, ಇವಾಗ ಒಂದೇ ಆಗಿದೆ. ಹಾಗಾಗಿ ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಸಬ್ಮಿಟ್ ಮಾಡಿದರೆ ನಿಮ್ಮ ಒಂದು ಅಪ್ಡೇಟ್ ಕಾರ್ಯ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ಮುಕ್ತಾಯ ಆಗಿ ನಿಮಗೆ ಒಂದು ಪ್ರಿಂಟ್ ಅಂದರೆ ಈ ಥರ ಒಂದು ಪ್ರಿಂಟೌಟು ಅಲ್ಲಿದ್ದ ಬರುತ್ತೆ ಅಕ್ನಾಲಜ್ಮೆಂಟ್. ಈ ಒಂದು ಅಕ್ನಾಲಜ್ಮೆಂಟ್ ನಂಬರು ನಿಮ್ಮ ಒಂದು ಮೊಬೈಲ್ ನಂಬರಿಗೂ ಕೂಡ ಈ ಒಂದು ಅಕ್ನಾಲಜ್ಮೆಂಟ್ ನಂಬರು ಮೆಸೇಜ್ ಬಂದಿರುತ್ತೆ. ನೀವು ಈ ಅಕ್ನಾಲಜ್ಮೆಂಟ್ ನಂಬರ್ನ ಇಟ್ಕೊಂಡು ಫ್ಯೂಚರ್ನಲ್ಲಿ ಸೆಲೆಕ್ಟ್ ಚೆಕ್ ಮಾಡ್ಕೋಬೋದು. ಇದು ಏಳು ದಿವಸದವರೆಗೆ ಇದು ಕೆಲಸ ಮಾಡುತ್ತೆ. ಏಳು ದಿವಸದಲ್ಲಿ ನಿಮ್ಮ ಒಂದು ಅಡ್ರೆಸ್ ಏನಿದೆ ಅದು ಚೇಂಜ್ ಆಗುತ್ತೆ. ಧನ್ಯವಾದಗಳು ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಹಾಗೂ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ. ನಿಮ್ಮ ಸಪೋರ್ಟ್ ಯಾವ ಯಾವಾಗಲೂ ನಮ್ಮ ಜೊತೆ ಹೀಗೆ ಇರಲಿ ಹಾಗೂ ನಿಮ್ಮ ಒಂದು ಆಶೀರ್ವಾದ ನಮ್ಮ ಒಂದು ಚಾನಲ್ ಮೇಲೆ ಯಾವಾಗಲೂ ಹೀಗೆ ಇರಲಿ. ಧನ್ಯವಾದಗಳು. ನಮಸ್ಕಾರ.